ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ರಿಗೂ ಕೂಡ. ಈ ಹಬ್ಬ ನಿಮ್ಮೆಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ ತರಲಿ ಅಂತ ಆಶಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಮನೇಲಿ ನಾವು ಯಾವ ರೀತಿ ಸಂಕ್ರಾಂತಿ ಹಬ್ಬನ ಆಚರಿಸಿದ್ವಿ ಅಂತ ಹೇಳ್ಬಿಟ್ಟು ಒಂದು ಪುಟ್ಟದಾಗಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಕೂಡ ಬೆಳಗ್ಗೆ ಬೇಗ ಎದ್ಬಿಟ್ಟು pooje ಎಲ್ಲ ಮುಗಿಸ್ಕೊಂಡಿದ್ದೀನಿ. pooje ಒಂದು ಮಾಡ್ಕೊಂಬಿಟ್ರೆ ನಮಗಿನ್ನು ಬಾಕಿ ಕೆಲಸಗಳು ಅಂದರೆ ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ಒಲೆನೂ ಕೂಡ pooje ಮಾಡ್ಕೊಂಡಿದ್ದೀನಿ. ಅದು ಅಲ್ಲದೆ ನಮ್ಮನೆಯವರು ಇವತ್ತು ಕೂಡ ಕೆಲಸಕ್ಕೆ ಹೋಗಿರೋದ್ರಿಂದ ಈಗೆಲ್ಲ ಕೆಲಸನೂ ನಾನೇ ಮಾಡಬೇಕಾಗತ್ತೆ. ಅವ್ರು ಇದ್ದಿದ್ದರೆ ಸ್ವಲ್ಪ ತರಕಾರಿ ಎಲ್ಲ ಕಟಿಂಗ್ ಮಾಡಿಕೊಡೋರು, ಅದಕ್ಕೆ ಅಷ್ಟಾದರೂ ಹೆಲ್ಪ್ ಮಾಡ್ತಾಯಿದ್ರು. ಹಬ್ಬದ ದಿನವೂ ಕೆಲಸಕ್ಕೆ ಹೋಗಿದ್ದಾರೆ. ಅಂದರೆ ಈಗ ಸಂಕ್ರಾಂತಿ ಹಬ್ಬ ಆಗ್ತಿದ್ದಂಗೆ ಇನ್ನು ಗೃಹ ಪ್ರವೇಶಗಳೆಲ್ಲ ಸ್ಟಾರ್ಟ್ ಆಗುತ್ತಲ್ಲ. ನಮ್ಮನೆಯವರು ಪ್ಲಂಬಿಂಗ್ ವರ್ಕ್ ಮಾಡೋದ್ರಿಂದ ಈಗೆಲ್ಲ ಬಿಲ್ಡಿಂಗ್ಗಳಿಗೆ ಫೈನಲ್ ಫಿಟ್ಟಿಂಗ್ ಜಾಸ್ತಿ ಇದೆ, ಎಲ್ಲ ಗೃಹ ಪ್ರವೇಶ ಈ ತಿಂಗಳಲ್ಲೇ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದಾರೆ ಅವರು ಕೂಡ. ಹಾಗಾಗಿ ಅವರು ಹಬ್ಬದ ದಿನವೇ ಕೆಲಸಕ್ಕೆ ಹೋದರು. ಅದು ಅಲ್ಲದೆ ನಾವು ಸಂಕ್ರಾಂತಿ ಹಬ್ಬದಲ್ಲೇ ಪ್ರತಿ ವರ್ಷ ನಾಗರಿಗೆ ಹಾಲನ್ನು ಎರಿತಾ ಇದ್ವಿ. ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ನಾಗರಿಗೆ ಹಾಲನ್ನು ಎರಿಬಾರ್ದಲ್ವ, ಮಾಮೂಲಿ ಮನೇಲಿ ಸಿಂಪಲಾಗಿ ಹಬ್ಬ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಅವರು ಕೂಡ ಕೆಲಸಕ್ಕೆ ಹೋದರು. ನಾನು ಈಗ pooje ಎಲ್ಲ ಮುಗಿಸ್ಕೊಂಡು ಈಗ ಪೊಂಗಲ್ ಮಾಡ್ಕೊಳ್ತಾ ಇದ್ದೀನಿ. ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ಲು ಎರಡನ್ನೂ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಖಾರ ಪೊಂಗಲ್ ತಿನ್ನಬೇಕು ಅಂತ ನನಗೂ ಕೂಡ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ಆದರೆ ನಮ್ಮ ಮನೇಲಿ ನನ್ನ ಮಗನಿಗೆ ಮತ್ತು ನಮ್ಮ ಮನೆಯವ್ರಿಗೆ ಖಾರ ಪೊಂಗಲ್ ಅಂದರೆ ಇಷ್ಟ ಆಗಲ್ಲ. ಸೊ ಹೇಗಿದ್ರು ಸ್ವೀಟ್ ಪೊಂಗಲ್ ಮಾಡ್ತಿದ್ನಲ್ಲ, ಅದ್ರ ಜೊತೆಗೆ ಸ್ವಲ್ಪ ಖಾರ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎರಡಕ್ಕೂ ಸೇರಿಸಿನೇ ಅಕ್ಕಿ ಹೆಸರು ಬೇಳೆನ ಕೂಗ್ಸೋದಕ್ಕೆ ಇಟ್ಟಿದ್ದೀನಿ. ಇದಾಗ್ತಿದ್ದಂಗೆ ಮತ್ತು ಈಗ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ನಾವು ನಾಗರಿಗೆ ಚೌತಿ ನಾಗರಲ್ಲಿ ಮಾಡ್ತಾರಲ್ವ, ಆ ಥರ ಜಿಗಣಿ ತಂಬಿಟ್ಟೆಲ್ಲ ಇಡೋದಿಲ್ಲ. ಇದೇ ರೀತಿ ತರಕಾರಿ ಸಾಂಬಾರು ಪ್ರತಿಯೊಂದು ತರಕಾರಿನೂ ಕೂಡ ಇದಕ್ಕೆ ಹಾಕಬೇಕು. ಒಂದೊಂದಾದರೂ ಆಗಲಿ ಹಾಕಲೇಬೇಕು. ಮೇಯ್ನು ಹಲಸಿನಕಾಯಿ, ಅವರೆಕಾಯಿ ಮತ್ತು ಹಿತ್ತಲವರೆಕಾಯಿ ಮತ್ತು ಇದು ಸಿಹಿ ಕುಂಬಳಕಾಯಿ ಬರುತ್ತಲ್ಲ ಅದು, ಇದಿಷ್ಟನ್ನಂತೂ ಪರ್ಟಿಕ್ಯುಲರಾಗಿ ಇರಲೇಬೇಕು. ಆಮೇಲೆ ಕಿಚಡಿ, ಕಾಯಿ ರಸ, ಆಮೇಲೆ ಅಂದರೆ ಯಾವುದಕ್ಕೂ ಕೂಡ ಎಣ್ಣೆ ಹಾಕಿ ಒಗ್ಗರಣೆ ಮಾಡೋ ಹಾಗಿಲ್ಲ. ಆ ರೀತಿ ಎಲ್ಲ ಅಡುಗೆಗಳನ್ನ ಮಾಡಿ ತಗೊಂಡೋಗಿ ನಾವು ನಾಗರಿಗೆ ಹಾಲನ್ನು ಎರಿತೀವಿ. ಆಮೇಲೆ ಗೆಣಸು, ಅವರೆಕಾಯಿ ಮತ್ತು ಕಡಲೆಕಾಯಿ ಎಲ್ಲ ಬೇಯಿಸ್ಬಿಟ್ಟು ಅದನ್ನು ಕೂಡ ತಗೊಂಡೋಗಿ ಎಲ್ಲ ಅದನ್ನು ಸೇರಿಸ್ಬಿಟ್ಟು ನಾಗರಿಗೆ ಹಾಲನ್ನು ಎರೆಯೋದು. ಬಟ್ ಈ ಸರ್ತಿ ನಾನು ಅದೆಲ್ಲ ಮಾಡ್ಕೊಂಡಿಲ್ಲ. ನನಗೆ ಆಲ್ರೆಡಿ ಇಷ್ಟೊಂದು ಕೆಲಸ ಮಾಡ್ಕೊಳ್ಳೋದಕ್ಕೂ ಕೂಡ ಆಗ್ತಾಯಿಲ್ಲ. ಈಗ 8.5 ಮಂತ್ಸ್ ಈಗ ಬಿದ್ದಿರೋದ್ರಿಂದ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಡುಗೆನ ಮಾಡ್ಕೊಂಡಿದ್ದೀನಿ. ಹಾಗೆ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನವೇ ನನ್ನ ಮಗನ ಬರ್ಡೇ ಕೂಡ ಇತ್ತು. ಜನವರಿ 13ಗೆ ಅವನು ಹುಟ್ಟಿದ್ದು.
ಸೊ ಅವನ ಬರ್ಡೇನೂ ಕೂಡ ನೀಟಾಗಿ ಸೆಲೆಬ್ರೇಷನ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನಗೂ ಕೂಡ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇರೋದ್ರಿಂದ ಹೆಲ್ತಲ್ಲಿ ಅವನ ಬರ್ಡೇನೇ ಕೂಡ ನಾನು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವು, ಆಗಲೇ ಇಲ್ಲ. ಸೊ ಹಾಗಾಗಿ ಇವತ್ತು ಸಂಕ್ರಾಂತಿ ಹಬ್ಬದ ದಿನವೇ ಮಾಡೋಣ ಬರ್ಡೇ ಅಂತ ಅಂದ್ಕೊಂಡೆ. ನಮ್ಮ ಮನೆಯವ್ರೀಗ ಕೆಲಸದಿಂದ ಬರೋದೇ ಸಂಜೆ ಆಗುತ್ತಲ್ವ, ನೆನ್ನೆನೂ ಕೂಡ ಲೇಟ್ ಆಗಿಬಿಡ್ತು. ಸೊ ಹಾಗಾಗಿ ಈಗ ಹಬ್ಬದ ದಿನವೇ ಮಾಡ್ಕೊಳ್ಳೋಣ ಬರ್ಡೇ ಅಂತ ಹೇಳ್ಬಿಟ್ಟು ಈಗ ಅಡುಗೆ ಎಲ್ಲ ಫಿನಿಶ್ ಆಗಿದೆ. ಈಗ ಎಳ್ಳು ಬೀರು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಇದು ಮನೇಲಿ ತಿನ್ನೋದಕ್ಕೆ ಅಂತ ಮಾಡ್ಕೊಂಡಿರೋದು. ದೇವರಿಗೆ ಅಂದರೆ ನಾನು ಅವತ್ತೇ ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಬೆಲ್ಲನ ಕಟ್ ಮಾಡಿ ದೇವರಿಗೆ ಎಷ್ಟು ಬೇಕೋ ಅಷ್ಟು ನೈವೇದ್ಯಕ್ಕೆ ಇಡ್ತೀನಿ. ಇನ್ನು ಮಾಮೂಲಿ ನಾವೆಲ್ಲ ತಿನ್ನೋದಕ್ಕಾದರೆ ಒಂದು 3 ಡೇಸ್ ಮುಂಚೆನೇ ಕೊಬ್ಬರಿ ಮತ್ತು ಬೆಲ್ಲನ ಕಟ್ ಮಾಡಿ ಚೆನ್ನಾಗಿ ಬಿಸಿಲಿಗೆ ಒಣಗಿಸೋಕ್ಕೆ ಇಡ್ತೀನಿ. ಇದನ್ನೇ ದೇವರಿಗೆ ಯಾಕೆ ಇಡಲ್ಲಪ್ಪ ಅಂದರೆ ನನ್ನ ಮಗ ಹೋಗ್ತಾ ಬರ್ತಾ ತಿಂತಾನೆ ಇರ್ತಾನೆ, ಹಾಗಾಗಿ ಸುಮ್ಮನೆ ಎಂಜಲ ಎಲ್ಲ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷವೂ ಅಷ್ಟೇ ನಾನು ದೇವರಿಗೆ ನೈವೇದ್ಯ ಇಡೋದಕ್ಕೆ ಸಪ್ರೇಟಾಗಿ ಒಂದು ಸ್ವಲ್ಪ ಮಾಡ್ಕೊಳ್ತೀನಿ. ಸೊ ಇದೆಲ್ಲ ಮಿಕ್ಸ್ ಮಾಡ್ತಿದ್ದಂಗೆ ನನಗೂ ಒಂದು ಸಣ್ಣ ಬೌಲಲ್ಲಿ ಎತ್ತಿಟ್ಕೊಂಡು ಆಮೇಲೆ ಈಗ ಇದಕ್ಕೆ ಎಳ್ಳನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಎಳ್ಳು ಬೀರೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷವೂ ನನ್ನ ಮಗನಿಗೆ ಸ್ಕೂಲ್ಗೆ ಕೊಟ್ಟು ಕಳಿಸ್ತೀನಿ, ಅವ್ರ ಟೀಚರ್ಸ್ಗೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡಿ. ಹೆಣ್ಮಕ್ಳಿದ್ರೆ ಚೆನ್ನಾಗಿ ರೆಡಿ ಮಾಡಿಬಿಟ್ಟು ಅವ್ರಿಗೆ ಅಕ್ಕಪಕ್ಕ ಮನೆಗೆ ಕಳಿಸ್ಬೋದು ಎಳ್ಳು ಬೀರೋದಕ್ಕೆ. ಸೊ ನನಗೆ ನನ್ನ ಮಗ ಇರೋದ್ರಿಂದ ಅವನ ಕೈಲೇ ಕೊಟ್ಟು ಕಳಿಸ್ತೀನಿ ಸ್ಕೂಲಲ್ಲಿ ಟೀಚರ್ಸಿಗೆ ಕೊಡಲಿ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ಹಬ್ಬದ ಮೆನು ಹೇಗಿತ್ತು, ಇನ್ನೇನು ತರಕಾರಿ ಸಾಂಬಾರು, ಖಾರ ಪೊಂಗಲ್, ಸ್ವೀಟ್ ಪೊಂಗಲ್, ರೈಸ್ ಅಷ್ಟೇ. ಅಡುಗೆ ಮಾಡಿದ್ದು ಒಂದೇ, ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಕ್ಕೆ ಆಗಲಿಲ್ಲ ನಾವು ಮೂರು ಜನನೂ. ಸಂಜೆ ಮೇಲೆ ಜಾಮೂನ್ ಮಾಡಿದೆ, ನನ್ನ ಮಗಂಗೆ ಇಷ್ಟ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಮನೆಯವರು ಕೂಡ ಡ್ಯೂಟಿ ಮುಗಿಸ್ಕೊಂಡು ಬರ್ತಾ ಕೇಕ್ ತಗೊಬರೋಕ್ಕೆ ಹೇಳಿದ್ದೆ, ಅವರು ಕೇಕ್ ತೊಗೊಂಬಂದರು. ಹಾಗೆ ಕೇಕ್ ಕಟ್ ಮಾಡಿ ನನ್ನ ಮಗನ ಬರ್ಡೇನ ಈ ಸರಿ ತುಂಬ ಸಿಂಪಲ್ ಅಂದರೆ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಹಬ್ಬನೂ ಅಷ್ಟೇ. ನೋಡೋಣ, ಮುಂದಿನ ವರ್ಷ ಇನ್ನೊಂದು ಪಾಪು ಇರುತ್ತೆ, ಆವಾಗ ಎಲ್ಲರೂ ಸೇರಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಸದ್ಯಕ್ಕೆ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.